Namaami Shankara. ಈ ವಾರದ ಗ್ರಹಗಳ ಬಗ್ಗೆ ಹೇಳಿದೆ. ಗುರುದೃಷ್ಟಿ ಇಲ್ಲ, ರಾಹುವಿನ ಮೇಲೆ ಗುರುದೃಷ್ಟಿ ಇದೆ. ರಾಹುವಿನ ಪ್ರಭಾವ ಬಹುದೊಡ್ಡದು. ರಾಹು ರಾಹು ನಕ್ಷತ್ರ ಸಾರದಲ್ಲೇ ಇದ್ದಾರೆ ಮಕ್ಕಳೇ, ಸ್ವಲ್ಪ ಎಡವಟ್ಟೆ ಅದು. ರಾಹು ರಾಹು ಪ್ರಭಾವದಲ್ಲೇ ಇದ್ದಾನೆ. It is a dangerous threat ಅನ್ನತಕ್ಕಂಥದ್ದೇ ಹೇಳ್ತಾನೆ. ಯಾರಿಗೆಲ್ಲ ಮುಖ್ಯವಾಗಿ ತುಲಾರಾಶಿಯವರು ಹಾಗೂ ಕುಂಭರಾಶಿಯವರು, Mithuna ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾನೆ. ಮೇಷರಾಶಿಯವರು ಕೂಡ ಸ್ವಲ್ಪ ಎಚ್ಚರಿಕೆಯಿಂದಿರಿ. ಅದೃಷ್ಟಕ್ಕೆ ಗುರು ವಕ್ರವಾಗಿ ಆದರೂ ರಾಹುವಿನ ಮೇಲೆ ದೃಷ್ಟಿ ಬೀಳ್ತಿದ್ದಾರೆ. It's a greatest escape ಅಂತಲೇ ಹೇಳ್ತಾನೆ. ಸ್ಕಿನ್ ಅಲರ್ಜೀಸ್ ಆಗೋದು, ಇಂಟೆಸ್ಟೈನ್ ಪ್ರಾಬ್ಲಮ್ ಆಗೋದು, ಡೈಜೆಷನ್ ಪ್ರಾಬ್ಲಮ್ ಸ್ವಲ್ಪ ಆಗೋದು, ನರ್ವಸ್ ಪ್ರಾಬ್ಲಮ್ ಆಗೋದು, ಬ್ಯಾಕ್ ಪೇನ್ ಪ್ರಾಬ್ಲಮ್ಗಳು ಸ್ವಲ್ಪ ಆಗೋದು, ಅಲರ್ಜಿಕ್ ಪ್ರಾಬ್ಲಮ್ಗಳು ಸ್ವಲ್ಪ ಆಗೋದು, ಅನಿರೀಕ್ಷಿತ ಗಂಡಾಂತರ. ಸುಮ್ಮನೆ ಯಾರೋ ಬೀಡಿ ಹಚ್ಚಿದ್ದು ನಲವತ್ತು ಸ್ಟೋರಿ ಬಿಲ್ಡಿಂಗ್ ಬೆಂಕಿಗೆ ಬಿದ್ದಿದೆ ಅಂದ್ರೆ ರಾಹುವಿನ ದೃಷ್ಟಿ ಯಾವ ಮಟ್ಟಕ್ಕೆ ಅನ್ನತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳಿ, ಜಾಗ್ರತೆ. ಆ ರಾಹುವಿನ ದೃಷ್ಟಿ ವೃಶ್ಚಿಕದ ಮೇಲೆ ದಕ್ಷಿಣಾಪಥೇಶ್ವರ, ದಕ್ಷಿಣದಲ್ಲಿ ದಕ್ಷಿಣ ಗಂಗೆಯಲ್ಲಿ ಅಷ್ಟೊಂದು ಕುಳಿತಿದೆ ಗ್ರಹಗಳು. ಸೂರ್ಯ, ಕುಜ, ಅದರ ಮೇಲೆ ರಾಹು ದೃಷ್ಟಿ, ಶುಕ್ರ, ಅದರ ಮೇಲೆ ಬುಧನ ಪ್ರಭಾವ, ಕೇತು ಪ್ರಭಾವ. ಹಂಡ್ರೆಡ್ ನೋಡಿ ಅಲ್ಲಿ ಶ್ರೀಲಂಕಾ, ಪಾಂಡಿಚೇರಿ, ತಮಿಳ್ನಾಡು, ನಮ್ಮ ಬೆಂಗಳೂರು ಕೂಡ ತಂಡಿಗೆ ಅಲ್ಲಾಡೋಗ್ಬಿಟ್ಟಿದೆ. ಕಡಿಮೆ ಅಂದ್ರೂ ಮುನ್ನೂರಕ್ಕೂ ಮೇಲ್ಪಟ್ಟು ನಾನೂರಕ್ಕೂ ಮೇಲ್ಪಟ್ಟು ಜನಗಳು ಅಲ್ಲೋ ಜೀವತ್ಯಾಗ. ಒಂದು ಇನ್ನೂ ಒಂದು ಕಡಿಮೆ ಅಂದ್ರು ನಾನೂರಿಂದ ಐನೂರು ಜನ ಕಳೆದೋಗಿದ್ದಾರೆ ಅನ್ನತಕ್ಕಂಥ ಭಾವ. ಸೊ ಎಚ್ಚರಿಕೆ ಮಕ್ಕಳೇ. ಮೇಷರಾಶಿ ಕುಜನ ನಾಳೆಯಿಂದ ಬದಲಾಗ್ತಿದ್ದಾನೆ. ಸ್ವಲ್ಪ ಉಸಿರಾಡ್ತೀರಿ, ನಾಳೆಯಿಂದ ಬದಲಾಗ್ತಿದ್ದಾನೆ. ಸೊ ಇವತ್ತೊಂದು ಸಂಜೆವರೆಗೂ ಸ್ವಲ್ಪ ಎಚ್ಚರಿಕೆ ಅಂತೀರಿ. ಮಿಕ್ಕಂತೆ ಈ ವಾರ ಪರವಾಗಿಲ್ಲ. ಆ ಕುಜನ ಮೇಲೆ ಗುರು ದೃಷ್ಟಿ, ರಾಹು ದೃಷ್ಟಿಯಿಂದ ತಪ್ಪಿಸ್ಕೊಬಿಟ್ಟ Kuja. So it's a greatest escape. So that power will come. ನಾನು ನಾನೇ ಬಲ ಇಲ್ಲ, ನಮಗೇನು ಬಲಗಳಿದ್ರು ಅನುಭವಿಸ್ಲಿಕ್ಕೆ ನಾವು ಗಟ್ಟಿ ಇರಬೇಕು. ನಾವೇ ಗಟ್ಟಿ ಇಲ್ಲ, will not works. So ಅಂತ ಒಂದು ಕುಜ ಕದಲಿದ್ದಾನೆ, ಭಾಗ್ಯಕ್ಕೆ ಬಂದಿದ್ದಾನೆ. ಲಗ್ನಾಧಿಪತಿಯ ಭಾಗ್ಯ ಅಂದ್ರೆ ನಾವೇ ಹೋಗಿ ಅದೃಷ್ಟದ ಮನೆಯಲ್ಲಿ ಬಗದು ತೆಗೆದುಕೊಳ್ಳತಕ್ಕಂಥದ್ದು. ಅದರ ಮೇಲೆ ಗುರುದೃಷ್ಟಿ, ಹಾಗೆ ಶನಿ ದೃಷ್ಟಿ, ಚಂದ್ರದೃಷ್ಟಿ, ಗುರುಚಂದ್ರ ಯೋಗ, ಹಾಗೆ ಶನಿಯೂ ಕೂಡ ಗುರುಸಾರದಿಂದ ವಿಶೇಷವಾಗಿ ಆ ಭಾಗ್ಯಸ್ಥಾನವನ್ನೇ ನೋಡುವುದರಿಂದ ಖಂಡಿತ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ನೀವೇನು ಪರಿಶ್ರಮ ಹಾಕಿದ್ದೀರಿ ಅದಕ್ಕೊಂದು ವಿಶೇಷವಾದಂಥ ಬಲವಾಗಿ ನಿಲ್ಲುತ್ತೆ. ನಿಮ್ಮ ಶತ್ರುಧ್ವಂಸ, ಸಪ್ತಮಾಧಿಪತಿ ಅಷ್ಟಮ, ಷಷ್ಠಾಧಿಪತಿ ಅಷ್ಟಮ, ವಾಹ್, ತಡೆಯಾಗಿ ನಿಲ್ಲಿಸಿಕೊಂಡು ಬಿಡುತ್ತೀರಿ ಅಂಥದ್ದೊಂದು ವಿಸ್ಮಯ ಶಕ್ತಿ ನಿಮ್ಮದಾಗತಕ್ಕಂಥದ್ದು. ನಿಮ್ಮನ್ನ ಯಾರ್ಯಾರು ವಿಘ್ನ ಮಾಡ್ತಿದ್ರು ಮೇಷಲಗ್ನ ಮೇಷರಾಶಿಯವರಿಗೆ ಅಧಿಕಾರ ಇರ್ಬೋದು, ಅಂತಸ್ತಿರ್ಬೋದು, ಪೊಲೀಸ್ ಇಲಾಖೆ, ರಾಜಕೀಯ ಇಲಾಖೆ, ಸರ್ಕಾರಿ ಇಲಾಖೆ, ಅಡ್ಮಿನಿಸ್ಟ್ರೇಷನ್, ಜುಡಿಷಿಯಲ್, ಸ್ವಂತ ಕಾರ್ಯ, ಸ್ವಂತ ಬಿಸ್ನೆಸ್, ಈ ಥರದ್ದು ಏನು ಮಾಡ್ತಿದ್ರಿ ಆ ವಿಘ್ನಗಳಿತ್ತಲ್ಲ ಅದೆಲ್ಲ ಬಂದು ಅಷ್ಟಮದಲ್ಲೇ ಲಾಕ್ ಆಗ್ಬಿಟ್ಟಿದ್ದಾರೆ ಅವರು. ಕೆಟ್ಟವನ್ ಕೆಟ್ಟು ವಿಪರೀತ ರಾಜಯೋಗಂ, ಬ್ಯೂಟಿಫುಲ್. ಈ ವಾರ ನಿಮಗೆ ಗುರು ಸ್ವಲ್ಪ ವಕ್ರ, ಅದರಿಂದ ಹೆಚ್ಚೆಚ್ಚು ದಾನ ಧರ್ಮ ಪೂಜೆ ಮಾಡತಕ್ಕಂಥದ್ದು ಮಾಡಿ. ಹೆಚ್ಚೆಚ್ಚು ದಾನ ಧರ್ಮ ಪೂಜೆ ವೈದಿಕವಾಗಿ ದಾನ ಮಾಡಿ. ಗುರು ವಕ್ರ ಇದ್ದಾಗ ಮಾಡಬೇಕಾಗಿರೋದು ಏನು ಗೊತ್ತಾ ಮಕ್ಕಳೇ? ಗುರು ನೀಚ ಗುರು ವಕ್ರ ಇರೋ ನಾವು ಹೇಳೋದೇ ದೇವತಾ ಕಾರ್ಯ, ವೈದಿಕ ಕಾರ್ಯ, ದಾನ ಕಾರ್ಯ, ಧರ್ಮ ಕಾರ್ಯ ಎಷ್ಟು ಮಾಡ್ತೀರೋ ಅಷ್ಟು ಒಳ್ಳೇದು. ದೇವಸ್ಥಾನಗಳಲ್ಲಿ ಹೋಗಿ ಮಲಗಬೇಕು ಅಂತ ನಾವು ದೇವಸ್ಥಾನಗಳ ಸೇವೆ ನೋಡಿ. ಮಹಾಭಾರತದಲ್ಲಿ ರಾಜಸೂಯ ಯಾಗ ನಡೆಯುತ್ತೆ. ಆ ನಡೆಯತಕ್ಕಂಥ ಸಂದರ್ಭದಲ್ಲಿ ಒಬ್ಬೊಬ್ಬರಿಗೊಂದೊಂದು ಜವಾಬ್ದಾರಿಗಳು. ನನ್ನ ಭಗವಂತನಾದ ಕೃಷ್ಣರನ್ನ ಏನು ಜವಾಬ್ದಾರಿ ವಹಿಸೋದು ಅಂತ ತಿಣುಕಲಾಡ್ತಿರ್ತಾರೆ ಧರ್ಮರಾಯರು. ಪ್ರಭು ಸ್ವಾಮಿ, ಏನು ಜವಾಬ್ದಾರಿ ತಗೋತೀರಿ ಹೇಳಿ, ನೀವು ಕೇಳಿದ ಜವಾಬ್ದಾರಿ ಕೊಡುತ್ತೇನೆ ಅನ್ನತಕ್ಕಂಥ ಅರ್ಥದಲ್ಲಿ ಹೇಳ್ತಾರೆ. ಆಗ ಕೃಷ್ಣರು ಕೇಳೋ ಜವಾಬ್ದಾರಿ ಜೀವನದಲ್ಲಿ ಯಾರೂ ಕೇಳಿರಲ್ಲ ಮಕ್ಕಳೇ, ಯೋಚಿಸಿಯೂ ಇರುವುದಿಲ್ಲ. ನನ್ನ ಭಗವಂತ, ಅದಕ್ಕೆ ಭಗವಂತ ಅನ್ನಿಸ್ಕೊಳ್ಳೋದು ನೆನಪಿಟ್ಟುಕೊಳ್ಳಿ. ಕೃಷ್ಣರು ಯಾಕೆ ಭಗವಂತರು ಅಂದ್ರೆ ಇದೇ ಕಾರಣಕ್ಕೆ. ಕೃಷ್ಣರು ಏನ್ ಗೊತ್ತಾ ಕೇಳೋದು? ಬಂದಿರತಕ್ಕಂಥ ಆ ಮಹಾಮಹಾ ಸದ್ಗುರುಗಳು, ತಪಸ್ವಿಗಳು, ಋಷಿಗಳು, ಮಹರ್ಷಿಗಳು, ದೇವರ್ಷಿಗಳು, ಸಂತರು, ಸನಾತನರು ಅಂತ ಹೇಳ್ತಾನೆ. ಅವರ ಪಾದ ಪೂಜೆ ಮಾಡೋದು ನನಗೆ ಸೇವೆ ಕೊಡು ಧರ್ಮರಾಯ ದೊರೆ. ಅವ್ರು ಬಂದವ್ರಿಗೆಲ್ಲ ಕಾಲು ತೊಳೆಯೋ ಸೇವೆ, ಯಾಕಂದ್ರೆ ಅಷ್ಟು ದೊಡ್ಡವ್ರು ಬರ್ತಿದ್ದಾರೆ, ಅವ್ರಿಗೆ ಅರ್ಘ್ಯ ಪಾದಾದಿಗಳನ್ನ ಕೊಡಬೇಕು. ಸೊ ಕಾಲು ತೊಳೆದು ಆ ತೀರ್ಥವನ್ನ ನನ್ನ ಕಾಲ್ನ ತಲೆ ಮೇಲೆ ಹಾಕೋತೇನೆ ಅಂತವ್ರ ಸೇವೆ ಮಾಡೋದು ಕೊಡು. ಪಾದ ತೊಳೆಯೋ ಸೇವೆ. ಎರಡನೇದು ಇನ್ನೊಂದು ಕೇಳ್ತಾರೆ. ಹಾಗೆ ಊಟವಿಡ್ತಾರಲ್ಲ, ಊಟವಿಟ್ಟ ಮೇಲೆ ಆ ಒಂದು ಮಹರ್ಷಿಗಳು, ದೇವರ್ಷಿಗಳು, ಋಷಿ ಪರಂಪರೆ ಯಾರೇ ಇರ್ಬೋದು, ಅವರಿಗಿಟ್ಟಂತ ಆ ಒಂದು ಸದ್ಗುರುಗಳ ಆ ಊಟದ ಎಂಜಲೆಲೆಯನ್ನು ತೆಗೆಯುವಂತ ಕೈಂಕರ್ಯಕ್ಕೆ ನನಗೆ ಶಕ್ತಿ ಕೊಡು, ನನಗೆ ಜವಾಬ್ದಾರಿ ಕೊಡು, ನನಗಿನ್ನೇನು ಬೇಡ, ನನಗೆ ಎರಡು ಕೊಟ್ಟು ಬಿಡು ಅಂತಾನೆ. ಏನು ಭಗವಂತ, ನೀನು ಕಾಲು ತೊಳೆಯೋದಾ, ನೀನು ಎಂಜಲೆಲೆ ತೆಗೆಯೋದಾ ಅಂದ್ರೆ ನೀನು ಮಾತು ಕೊಟ್ಟಿದ್ದಿ, ನನಗದು ಕೊಟ್ಟು ಬಿಡು ಅಂತ. ಆಯಿತು ಸ್ವಾಮಿ ಅಂತ. ಅದಕ್ಕೆ ಭಗವಂತರಾಗಿತ್ತು ಕೃಷ್ಣರು. ನಾವು ಯಾವತ್ತಾದ್ರೂ ಎಲ್ಲಾದ್ರೂ ಎಂಜಲೆಲೆ ತೆಗೆದಿದ್ದೀವ, ಯಾರ್ದಾದ್ರೂ ಕಾಲುಗಳು ತೊಳೆಯುವಂತ ಒಂದು ಜವಾಬ್ದಾರಿ ವಹಿಸ್ಕೊಂಡಿದೀವ? ಮನೆಗೆ ಯಾರಾದ್ರೂ ಹಿರಿಯರು ಬಂದ್ರೆ ಕುಂದಿರ್ಸಿ ನಮ್ಮ ತಂದೆ ತಾಯಿ ಕಾಲು ತೊಳೆದಿದ್ದೀವ ಮಕ್ಕಳೇ ನಾವು? ನಮ್ಮ ಅಣ್ಣ ಅತ್ತಿಗೆ ಕಾಲು ತೊಳೆದಿದ್ದೀವ ಮಕ್ಕಳೇ ನಾವು? ಗುರು ಹಿರಿಯರಿಗೆ ಬೇ ಕಾಲು ತೊಳೆಯೋದು ಬೇಡ, ಅಟ್ಲೀಸ್ಟ್ ಹೋದಾಗ ನಮ್ಮ ಮನೆ ಹೆಣ್ಮಕ್ಳು, ಪುಟ್ ಪುಟ್ ಮಕ್ಕಳು, ರೋಗಿಗಳಿರೋ ಕಡೆ, ಗುರುಗಳಿರೋ ಕಡೆ, ಅಕ್ಕ ತಂಗಿಯರು ಇರೋ ಕಡೆ, ವಯಸ್ಸಾದ ವೃದ್ಧರು ಇರೋ ಕಡೆ, ದೇವಸ್ಥಾನದ ಕಡೆ ಹೋದಾಗ ಒಂದಷ್ಟು ತಾಂಬೂಲ ತಗೊಂಡೋಗೋ ಒಂದು ಪರಿಭಾವ ಪರಿಜ್ಞಾನವಾದರೂ ಇದೆಯಾ? ಅದೇ ಇಲ್ಲ. ಇದೆಲ್ಲ ಎಲ್ಲಿಂದ ಬರುತ್ತೆ? ಅದರಿಂದ ಗುರು ವಕ್ರ, ನೀವು ಇಂಥ ಕೆಲಸ ಮಾಡಿ, ಎರಡು ಕೆಲಸ ನನ್ನ ಭಗವಂತ ಕೃಷ್ಣ ಮಾಡಿದ್ನಲ್ಲ ಅದನ್ನ ಮಾಡಿ ಮಕ್ಕಳೇ. ನೀವು ಮೇಷಲಗ್ನದವರು, ನಿಮ್ಮ ಅಧಿಕಾರ ನಿಮ್ಮ ಕೈಯಲ್ಲಿ, ನಿಮ್ಮ ಶತ್ರುಗಳೆಲ್ಲ ಅಷ್ಟಮದಲ್ಲಿ ಸುಟ್ಟೋಗಿದ್ದಾರೆ ಸೂರ್ಯನ ಜೊತೆ. ನನ್ನ ಮಾತು ಕೇಳಿ, ಗೆಲುವು ನಿಮ್ಮದೇ, ಅಧಿಕಾರ ನಿಮ್ಮದೇ, ಸ್ಥಾನ ನಿಮ್ಮದೇ, ನಿಮ್ಮನ್ನು ತಡೆಯುವವರಿಲ್ಲ, ನಿಶ್ಚಿಂತೆಯಿಂದ ಹೋಗಿ. ಇನ್ನು ವೃಷಭ ರಾಶಿ, ಸಪ್ತಮದಲ್ಲಿ ದಗ್ಧ, ಅಷ್ಟಮದಲ್ಲಿ ಕುಜ ಮೂವ್ಮೆಂಟ್ ಆಗ್ತಾನೆ. ಸೊ ಸ್ವಲ್ಪ ಜಾಗ್ರತೆ. ಸೊ ಈ ವಾರ ನಿಮ್ಮ ಮಾತು, ನಿಮ್ಮ ಆಲೋಚನೆ, ನಿಮ್ಮ ಚಿಂತನೆ, ನಿಮ್ಮ ವಿವೇಚನೆ, ನಿಮ್ಮ ಕೆಲಸ ಕಾರ್ಯ ಎಲ್ಲ ಬೇರೆಯವರನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ ಒಂದು ಸಂಕಲ್ಪದಲ್ಲಿ ನಿಲ್ಲುತ್ತೆ. ಇಂಜಿನಿಯರಿಂಗ್ ಇರ್ಬೋದು, ಈ ಒಂದು ಮುತ್ತು ರತ್ನ, ಬಂಗಾರ, ಬೆಳ್ಳಿ ಆಭರಣ, ಅಲಂಕಾರ, ಈ ಥರದ ಒಂದು ವ್ಯವಹಾರ, ವ್ಯಾಪಾರ, event management, hotel management, theatre, clubs, restaurant, ಇಂತಹ ಒಂದು ವ್ಯವಹಾರಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವರಿಗೆ ವಿಶೇಷ ಅಭಿವೃದ್ಧಿ. ಆದರೆ ಸಪ್ತಮಾಧಿಪತಿ ಹಾಗೂ ವ್ಯಯಾಧಿಪತಿ ಕುಜ ಅಷ್ಟಮದಲ್ಲಿದ್ದಾನೆ ಅಂದ್ರೆ it is hundred percent ಓಡೋಗ್ತಾರೆ, ಸಿಕ್ಕಾಕೋತೀರಿ. ಅನಗತ್ಯ ಖರ್ಚುಗಳು, ಅನಗತ್ಯ ತಲೆನೋವುಗಳು, ಪ್ರಾಪರ್ಟಿ ಇಶ್ಯೂಸ್, ಮಾನಸಿಕ ನೋವು, ಕೌಟುಂಬಿಕ ನೋವು, ಒಡ ಹುಟ್ಟಿದವರಿಂದ ನೋವು. ಸುಬ್ರಹ್ಮಣ್ಯರ ಆರಾಧನೆ. ನಾನು ಇತ್ತೀಚೆಗೆ ತಾನೇ ರಾಮನಾಥಪುರಕ್ಕೆ ಹೋಗಿದ್ದೆ. ತುಂಬ ಶಾಂತ ಸ್ಥಳ ಮಕ್ಕಳೇ, ಅರಕಲಗೂಡು ರಾಮನಾಥೇಶ್ವರ. ಅಲ್ಲಿ ಪ್ರಸನ್ನ ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರ ಇದೆ. ಪ್ರಸನ್ನ ಸುಬ್ರಹ್ಮಣ್ಯ ಸ್ವಾಮಿ ಕಾವೇರಿ ತೀರದಲ್ಲಿ ಮಧ್ಯಭಾಗದಲ್ಲಿದೆ. ಒಮ್ಮೆ ಆದಾಗ ಹೋಗಿ ಬನ್ನಿ. ಇಂಥ ಒಂದು ಕುಜದೋಷ, ಕುಜ ಪ್ರಭಾವ, ಸಂತಾನ ದೋಷಕ್ಕೆ ಅಲ್ಲಿ ಷಷ್ಠಿ ಪೂಜೆ ಒಂದಿದೆ.
ನೆಟ್ಟಲ್ಲಿ ಹುಡುಕಿ ಫೋನ್ ನಂಬರ್ಗಳು ಸಿಗುತ್ತೆ, ಫೋನ್ ಮಾಡಿ ಒಮ್ಮೆ ಹೋಗಿ ಅಲ್ಲಿ ಸ್ನಾನ ಮಾಡಿ ಆ ಸಂಕಲ್ಪಗಳನ್ನು ತಗೊಳ್ಳಿ. ಪ್ರಸನ್ನ ಸುಬ್ರಹ್ಮಣ್ಯ, ಉಗ್ರ ನರಸಿಂಹ ಕೇ ಸುಬ್ರಹ್ಮಣ್ಯ ಕೇಳಿರ್ತೀರಿ. ಹ್ಮ್ ಸರ್ಪದೇವರೇ, ಸರ್ಪದೇವರಿಗಿಲ್ಲದ ಕೋಪವಾ, ಬೆಂಕಿಯಾ? ಸೊ ನಿಮ್ಮ ಒಂದು ಜಾತಕದಲ್ಲಿ ಉಗ್ರ ಗ್ರಹಗಳ ಒಂದು ಪ್ರಭಾವ, ಉಗ್ರ ಕುಜ ದೋಷ, ಉಗ್ರ ಸರ್ಪದೋಷ ಏನಾದರೂ ಕುಳಿತಿದೆ ಅನ್ನೋದಾದ್ರೆ ಪ್ರಸನ್ನ ಸುಬ್ರಹ್ಮಣ್ಯ ಕ್ಷೇತ್ರ ನಿಜವಾಗ್ಲು ನಿಮ್ಮಲ್ಲಿ ಆ ತೇಜಸ್ಸು ಮರಳಿ, ಆ ಹೆಸರು, ಆ ಕೀರ್ತಿ, ಇರುವಂಥ ವಿಘ್ನ ಛಾಯೆ ಇದೆಲ್ಲ ದೂರ ಹೋಗ್ತಕ್ಕಂಥ ಒಂದು ಛಾಯೆ ಉಂಟು. ನಿಜವಾಗ್ಲೂ ಅಲ್ಲೊಬ್ಬ ವಿಶೇಷ ವ್ಯಕ್ತಿಯನ್ನ ಭೇಟಿಯಾದೆ, ಹೆಸರು ಮರೆತು ಬಿಟ್ಟೆ. ಗುರುಗಳೇ ನಮಸ್ತೆ, ಗುರುಗಳೇ ನಮಸ್ತೆ. ಏನಪ್ಪಾ ನಮಸ್ತೆ ಅಂತ ಹೇಳಿದೆ. ಗುರುಗಳೇ ನಾನು ಗುರ್ತಿದ್ದೀನಾ ಅಂತ. ನನಗೆ ಗುರ್ತಿಲ್ಲ ಅಂತ. ಕ್ಷಮಿಸಿ, ನನಗೆ ಗುರ್ತಿಲ್ಲ ಮಗು. ಗುರುಗಳೇ ನೀವಿಂಥ ಚಾನಲಲ್ಲಿ ಬರ್ತಿದ್ರಿ, ನಾನು ರಾಜು ಸರ್ ಕೆಳಗಡೆ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡ್ತಿದ್ದೆ, ಅವ್ರು ತೀರ್ಕೊಬಿಟ್ರು ಕೂಡ ನಿಮಗೆ ನಿಮ್ಮ ಕಾರ್ಯಕ್ರಮಕ್ಕೆ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡ್ತಿದ್ದೆ ಅಂತ. ಕಣ್ಣಲ್ಲಿ ನನಗೆ ನೀರು. ಸುಬ್ರಹ್ಮಣ್ಯರೇ ಸಾಕ್ಷಿ ಮಕ್ಕಳು. ಎಲ್ಲೋ ಇದ್ದಂಥ ನನ್ನನ್ನ ವಾಹಿನಿ ಮಾಧ್ಯಮ ಭಗವಂತನಿಂದಲೇ ಆಗಿದ್ದು. ನನ್ನಲ್ಲಿರೋ ವಿದ್ವತ್ತು, ಜ್ಞಾನ, ಜ್ಯೋತಿಷ್ಯ ಇದೆಲ್ಲದಕ್ಕೂ ಭಗವಂತನೇ. ಹುಡುಗನ ಕೈ ಹಿಡ್ಕೊಂಡು ಹೇಳಿದೆ, ನಿನಗೆ ಗೊತ್ತು, ಆತನಿಗೂ ಗೊತ್ತಿಲ್ಲ ನನ್ನ ಮೊಟ್ಟ ಮೊದಲ ಕಾರ್ಯಕ್ರಮಕ್ಕೆ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡಿರೋ. ನೋಡಿ, ಭಗವಂತನೇ ಸಾಕ್ಷಿ, ಮರಿಬೇಡ ರವಿಶಂಕರ ಅಂತ. ಯಾರೋ ಅವನು ಗೊತ್ತಿದೀಯಾ ಅಂತ ನೆನಪು ಮಾಡಿಸ್ತಿದ್ದಾನೆ. ಹೇಳಿದೆ, ನಾನು ನಿನಗೆ ಗೊತ್ತಿಲ್ಲ ನೀನು ಯಾರು ಅಂತ. ನನಗೂ ಗೊತ್ತಿಲ್ಲ, ಆದ್ರೆ ನೀನು ಹೇಳಿದ ಮೇಲೆ ನನಗೆ ಗೊತ್ತು. ನನ್ನ ಧರ್ಮಪತ್ನಿಗೆ ಹೇಳ್ಕೊಂಡು ಬಂದೆ, ಆ ಮಗು ನನಗೆ ಮೊದಲ ಕಾರ್ಯಕ್ರಮಕ್ಕೆ ಕ್ಯಾಮ್ರಾ ಹಿಡಿದಿರೋ ಹುಡುಗ, ಹೆಸರು ನನಗೆ ನೆನಪಿಲ್ಲ, ಗಡ್ಡ ಎಲ್ಲ ಬಿಟ್ಬಿಟ್ಟಿದ್ದಾನೆ ಅಂತ. ನೋಡಿ, ಕಾರಣ ಒಂದು ಕಾರಣವಿಲ್ಲದೆ ಎಷ್ಟೋ ವರ್ಷಗಳ ನಂತರ, ಸುಮಾರು ಇಪ್ಪತ್ತು ಇಪ್ಪತ್ತೊಂದು ವರ್ಷಗಳ ನಂತರ I just reach a person who did ಒಂದು ನನ್ನ ಕಾರ್ಯಕ್ರಮ, ಮೊದಲ ಕಾರ್ಯಕ್ರಮಕ್ಕೆ ಕ್ಯಾಮ್ರಾ ಹಿಡಿದ್ರು, ಅಸಿಸ್ಟೆಂಟ್ ಕ್ಯಾಮ್ರಾ. ಎಷ್ಟು ವಿಚಿತ್ರ ನೋಡಿ. ವಿಚಿತ್ರ ಅಲ್ಲ, ಅದೇ ಚಿತ್ರ, ಅದೇ ಸತ್ಯ, ಅದೇ ದೇವರು. ಭೂಮಿ ದುಂಡಗಿದೆ, ಎಲ್ಲಿ ಹೋದ್ರೂ ಅಲ್ಲೇ ಬರಬೇಕು, ಎಲ್ಲಿ ಆರಂಭವಾಯಿತು ಅಲ್ಲೇ ಅಂತ್ಯವೂ ಆಗುತ್ತದೆ ಅನ್ನೋದಕ್ಕೆ ಅದೇ ಸಾಕ್ಷಿ. ಸೊ ಅದರಿಂದ ವೃಷಭ ರಾಶಿ ಸ್ವಲ್ಪ ಜಾಗ್ರತೆ. ಸುಬ್ರಹ್ಮಣ್ಯರ ಆರಾಧನೆ, ನರಸಿಂಹರ ಆರಾಧನೆ, ಇಲ್ಲ ಹನುಮೋಪಾಸನೆ ಮಾಡ್ಕೊಳ್ಳಿ. ದಿಢೀರ್ ನಿರ್ಧಾರಗಳು ತಗೋಬೇಡಿ. ದೂರದ ಪ್ರಯಾಣ, ದೂರದ ಕೆಲಸ, ಬಂಧುಗಳಲ್ಲಿ ವಿರಸ, ಆರೋಗ್ಯದ ಕಡೆ ಒಂದು ಸ್ವಲ್ಪ ಗಮನ ಕೊಡ್ತಕ್ಕಂಥದ್ದು ಮಾಡ್ಕೊ ಮಾಡ್ಕೊಳ್ಳಿ. ಇನ್ನು ಮಿಥುನ ರಾಶಿಗೆ ಪರಿಪೂರ್ಣ ಗುರುಚಂದ್ರ ಯೋಗವಿದ್ದರೂ ಕುಜ ನಿಮಗೆ ಧ್ವಂಸಕಾರಕ. ಅಯ್ಯೋ, ನಿಮಗೂ ಅವನಿಗೂ ಆಗೋದೇ ಇಲ್ಲ. Hundred percent he is putting a checkmate. ಶುಕ್ರ ಬಂದ ಆರನೇ ಮನೆ, ಬುಧನೂ ಆರನೇ ಮನೆ, ರಾಶಿಯಾಧಿಪತಿ ಆರನೇ ಮನೆ ಅಂದ್ರೆ ನಷ್ಟ, ಸಾಲ, ಅನಾರೋಗ್ಯ, ಬಾಧೆ, ವೃತ್ತಿ ಬಾಧೆ, ಕುಟುಂಬ ಬಾಧೆ, ಧನ ಬಾಧೆ, ಸಂಗಾತಿ ಬಾಧೆ, ಈ ತರದ್ದು. ಅದರ ಮೇಲೆ ಸುಡೋ ಬೆಂಕಿ ಆಗಿರತಕ್ಕಂಥ ಆ ಅಂಗಾರಕ ಸ್ವರೂಪದಲ್ಲಿರ್ತಕ್ಕಂಥ ಆ ಒಂದು ಕುಜ ಸಪ್ತಮದಿಂದ ನೋಡ್ತಿದ್ದಾನೆ. ಸ್ವಲ್ಪ ಜಾಗರೂಕತೆ. ಪ್ರಾಪರ್ಟಿ ವ್ಯವಹಾರಗಳಲ್ಲಿ ತಕ್ಕ ಮಟ್ಟಿಗೆ ಲಾಭ ಮಾಡ್ಕೋತೀರಿ. ಲೀಗಲ್ ಕೇಸುಗಳಲ್ಲಿ ವಿಜಯ ಆಗತಕ್ಕಂಥದ್ದಾಗುತ್ತೆ. ಗುರುಚಂದ್ರ ಅದ್ಭುತವಾಗಿ ಕುಳಿತಿರೋದ್ರಿಂದ ತೊಂದರೆ ಏನಿಲ್ಲ. ಆದರೂ ಗಂಟಲಿನ ವಿಷ, ನಿಮ್ಮ ಮನೆಯವರೇ ನಿಮಗೆ ನೋವು ಕೊಡ್ತಾರೆ. ಏನಾದರೂ ಜಮೀನು, ಜಾಗ, ಸೊತ್ತು ಏನಾದರೂ ಇದ್ರೆ, ಅಧಿಕಾರ ಏನಾದರೂ ಇದ್ರೆ, ಮಿಥುನ್ ರಾಶಿ ಮಿಥುನ್ ಲಗ್ನದವರಿಗೆ ಯಾರೂ ಶತ್ರುಗಳಲ್ಲ. ನಿಮ್ಮವರೇ, ನಿಮ್ಮ ಮನೆಯವರೇ, ನಿಮ್ಮ ಕುಟುಂಬದವರೇ, ನಿಮ್ಮ ಆತ್ಮೀಯರೇ, ನಿಮ್ಮ ಜೊತೆಯಲ್ಲಿ ಇರತಕ್ಕಂಥವರೇ ನಿಮಗೆ ಬಾಧೆಯಾಗುತ್ತಾರೆ. ಇದು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಇದು ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್ ಜಾಗರೂಕತೆ. ಸೊ ಅದರಿಂದ ನೀವು ಅಷ್ಟೇ ನರಸಿಂಹರ ಪೂಜೆ, ಮುಖ್ಯವಾಗಿ ಹತ್ತಿರದಲ್ಲಿ ನರಸಿಂಹ, ಹನುಮ, ಒಂದು ಪುಟ್ಟ ಬೊಗಸೆ ಬೆಲ್ಲ, ಬೊಗಸೆ ತೊಗರಿ ಬೇಳೆ ತಗೊಂಡೋಗಿ ಕೊಡತಕ್ಕಂಥದ್ದು ಮಾಡಿ. ಮನಸ್ಸು ಒಂಥರ ವಿಚಲಿತ, ಆ ವಿಚಲಿತ ಹೋಗ್ಲಿಕ್ಕೆ ಆಯ್ತು ಅಂದ್ರೆ ನನ್ನ ಆಫೀಸ್ಗೆ ಫೋನ್ ಮಾಡಿ. ಈ ಥರದೊಂದು ಪುಟ್ಟದಾಗಿ ಒಂದು ರಕ್ಷಾಮಾಲೆ ಇಟ್ಟಿದ್ದೇವೆ. ವಿಚಲಿತ ಆ ನೆಗೆಟಿವ್ಸ್ ಸುಗಂಧ ಸೂಚಿಸ್ತಕ್ಕಂಥದ್ದು ಇದು ಅದ್ಭುತ. ಕರ್ಪೂರದ ಸುಗಂಧ ಬರತಕ್ಕಂಥದ್ದು ಇದನ್ನ ಸುಟ್ರೆ ಹ್ಮ್ ಕರ್ಪೂರ ಮಾಲೆ ಅಂತ ಕೂಡ ಹೇಳ್ತಾರೆ. ಆಯ್ತು ಅಂದ್ರೆ ಇದನ್ನ ಧರಿಸ್ಕೊಳ್ಳಿ. So those negatives to come out. ನಿಮ್ ನಿಮ್ ಶಕ್ತಿ ಬೇರೆ, ನಿಮ್ ಚೈತನ್ಯ ಬೇರೆ. ನೀವೆಲ್ಲಿದ್ದರೂ ಬದುಕಿಸುವಂಥವರು, ನೀವೆಲ್ಲಿದ್ದರೂ ನಾಲ್ಕು ಜನವನ್ನ ಬದುಕಿಸ್ತಕ್ಕಂಥವ್ರು, ನೆರಳು ಕೊಡ್ತಕ್ಕಂಥವ್ರು, ಅಂಥದ್ದೊಂದು ಛಾಯೆ. ಇನ್ನು ಕರ್ಕಾಟಕ ರಾಶಿ, ಪಂಚಮದಲ್ಲಿ ಕುಳಿತಂತ ಕುಜ ಮೂಮೆಂಟ್ ಆಗ್ತಾನೆ. ಸ್ವಲ್ಪ ಗುರು ಹನ್ನೆರಡನೇ ಮನೆ, ವೃತ್ತಿ ವಿಚಾರ, ಕುಟುಂಬ ವಿಚಾರ, ಮನೆಯ ವಿಚಾರ, ಭಾಗ್ಯಾಧಿಪತಿ ಹನ್ನೆರಡು, ಪುತ್ರಕಾರಕ ಹನ್ನೆರಡು, ಷಷ್ಠಾಧಿಪತಿ ಹನ್ನೆರಡು, ರಾಶಿಯಾಧಿಪತಿ ಹನ್ನೆರಡು. ಸ್ವಲ್ಪ ವೃತ್ತಿಯ ಪರವಾಗಿ ಸಣ್ಣ ತೊಳಲಾಟಗಳು ಇರ್ತಕ್ಕಂಥದ್ದು ಇರುತ್ತೆ. ಆದರೂ ಪಂಚಮದಲ್ಲಿರತಕ್ಕಂಥ ಒಂದು ಶುಕ್ರ ಭೋಗವನ್ನು ಕೊಡ್ತಾನೆ, ಸುಖವನ್ನು ಕೊಡ್ತಾನೆ, ತೊಂದರೆಗಳೇನೂ ಇಲ್ಲ. ಶಕ್ತಿಯನ್ನು ಕೂಡ ಕುಜ ಸಂಪಾದನೆ ಮಾಡಿ ಕೊಡ್ತಾನೆ. ಆದರೂ ಸ್ವಲ್ಪ ಈ ಮಂದವಾಗಿ ಕುಳಿತುಕೊಳ್ಳತಕ್ಕಂಥ ಒಂದು ಛಾಯೆ ಆಗುತ್ತೆ. ಲಾಭಾಧಿಪತಿ ಪಂಚಮದಲ್ಲಿರುವುದರಿಂದ ನಿಮ್ಮ ಯೋಗ್ಯತೆ ಏನು ಸಂಪಾದಿಸ್ಕೊಂಡಿದ್ದೀರಿ ಅದು ಏನೂ ಕೇಳೋಕೆ ಹೋಗ್ಬೇಡಿ. ಈ ವಾರ ನಿಮ್ಮ ಯೋಗ್ಯತೆಗೆ ಮೀರಿದಂಥ ವೃತ್ತಿ, ಆನಂದ, ಸಂಪಾದನೆ, ವ್ಯವಸ್ಥೆ ಇವೆಲ್ಲವನ್ನು ನೋಡ್ತಕ್ಕಂಥ ಒಂದು ವಾರವಾಗಿರುತ್ತೆ. ಲಕ್ಷ್ಮೀ ಯೋಗ, ಲಾಭಾಧಿಪತಿ ಪಂಚಮದಲ್ಲಿದ್ದಾನೆ, ಲಾಭವನ್ನೇ ನೋಡ್ತಿದ್ದಾನೆ. ಬ್ಯೂಟಿಫುಲ್. ದಶಮಾಧಿಪತಿ ಕುಜ, ಶಕ್ತಿಕಾರಕ, ಭೂಮಿಕಾರಕ, ಭೌಮಿಕಾರಕ. ನಿಮ್ಮ ಒಡ ಹುಟ್ಟಿದವರಿಗೆ ತುಂಬಾ ಒಳ್ಳೇದಾಗ್ತಕ್ಕಂಥದ್ದಾಗುತ್ತೆ. ಅಕ್ಕ, ತಂಗಿ, ತಮ್ಮ ಇಂಥವರಿದ್ರೆ ತುಂಬಾ ವಿಶೇಷ ಸ್ಥಾನ, ಗತ್ತು, ತೂಕ ಇದೆಲ್ಲ ಆಗುತ್ತೆ. ಮಕ್ಕಳ ವಿಚಾರದಲ್ಲಿ ಆನಂದ ಪಡಿತೀರಿ. ಮಕ್ಕಳಲ್ಲಿ ಆ ಒಂದು ರೀತಿ ಏಳಿಗೆಯನ್ನ ನೋಡ್ತಕ್ಕಂಥದ್ದಾಗುತ್ತೆ.